ಮಂಜುನಾಥ್ ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. ಸೂಪರ್ ಸರ್, ನೀವು?
ಚೆನ್ನಾಗಿದ್ದೇನೆ. ಪ್ರಿಯಾಂಕಾ ಮ್ಯಾಮ್ ನಮಸ್ಕಾರ.
ಪ್ರೀತಿ.
ಪ್ರೀತಿ, ಪ್ರಿಯಾಂಕಾ ಅಂತ ಸೇವ್ ಮಾಡ್ಕೊಂಡಿದ್ರು ನಮ್ಮ PR. So ನಾನು ತಪ್ಪಲ್ಲ.
ಹೌದಾ? ಓಕೆ ಸರಿ ಸರ್
ಹೇಗಿದ್ದೀರಾ ಮೇಡಮ್?
ಪ್ರಿಯಾಂಕಾ ಕೋ ಪ್ರೊಡ್ಯೂಸರು, ಇವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ನಮಸ್ತೆ.
ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ?
Yes, I'm good. ನಮಸ್ಕಾರ ನಿಮ್ಮಿಬ್ಬರಿಗೂ ಕೂಡ.
ನಮಸ್ತೆ.
ಸರ್, Paathashala ಅಂದ್ರೆ ಒಂದು ಮಕ್ಕಳ ಚಿತ್ರ ಅನ್ಸುತ್ತೆ ನೋಡೋದಕ್ಕೆ, ಟೈಟ್ಲ್ ಕೇಳಿದಾಗ ಹಂಗ ಅನ್ಸುತ್ತೆ. ಬಟ್ ಸಿನಿಮಾದ ಟ್ರೈಲರ್ ನೀವು ಕಳಿಸಿದಂತಹ ಗ್ಲಿಮ್ಸ್ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಇದು ಅದಕ್ಕೂ ಮೀರಿದಂತಹ ಸಿನಿಮಾ. ಇದು ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದೆ. ಪ್ಲಸ್ ಎಲ್ಲರೂ ಥಿಯೇಟರ್ ಹೋಗಿ ನೋಡುವಂತಹ ಸಿನಿಮಾ ಅನಿಸ್ತು. ಎಂಟರ್ಟೈನ್ಮೆಂಟ್ ಕೂಡ ಇದೆ, ಸೊ ಎಲ್ಲವೂ ಇದೆ. ಹೇಳಿ, ಹೆಂಗ್ ಸ್ಟಾರ್ಟ್ ಆಯ್ತಿದೆ ಈ Paathashala?
ಅದೇ ನಮಗೆ ಒಂದು, ಈಗ ನಾನು ಇಂಡಸ್ಟ್ರಿಗೆ ಬಂದು ಆಯ್ತು ಸರ್ ಒಂದು 16-17 ವರ್ಷ. ನಾನು ರವಿಚಂದ್ರನ್ ಹತ್ರ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿದ್ದೆ.
ಓಕೆ, ಯಾವ ಸಿನಿಮಾ?
ಆ ಮಂಜಿನಾನಿ ಮಲ್ಲಿಕಾರ್ಜುನ ನಾನು ಅಸೋಸಿಯೇಟ್ ಅಸಿಸ್ಟೆಂಟ್.
ಓ ನೈಸ್. ಎಸ್.
ಆಮೇಲೆ ಆ್ಯಕ್ಟರ್ ಆಗಿ ಜೀ ಕನ್ನಡದಲ್ಲಿ ಒಂದು 1000 ಎಪಿಸೋಡ್ ಮೇಲೆ ಕಾಮಿಡಿಯನ್ನು ಸಿ ಕಹಿ ಚಂದ್ರು ಟೀಮಲ್ಲಿ ನಾನು, ಮಾಸ್ಟರ್ ಆನಂದ್ ಅವರು ಎಲ್ಲ ಹಂಗೆ ಮಾಡಿದ್ದೀವಿ.
ಹಾ,
ಇದೆಲ್ಲ ಬಿಟ್ಟು ನಾನು ಸಿನಿಮಾದ್ದು ಡೈರೆಕ್ಷನ್ ಅಂತ ಬಂದಾಗ ನನಗೊಂದು ಆಸೆ ಇತ್ತು. ಈಗ ನಾವು ತೀರ್ಥಹಳ್ಳಿಯಿಂದ ಬಂದು ಇಲ್ಲಿ 16-17 ವರ್ಷ ಕಷ್ಟಪಟ್ಟು ಅವಕಾಶಗಳನ್ನ ಗಿಟ್ಟಿಸ್ಕೊಂಡು ಇಷ್ಟು ಮಾಡ್ತಿದ್ದೀವಿ. ಬಟ್ ಆ್ಯಕ್ಚುಲಿ ಮಲೆನಾಡಲ್ಲಿ ಒಳ್ಳೆ ಪ್ರತಿಭೆಗಳಿದ್ದಾರೆ ಸರ್. ಅವ್ರದ್ದೆಲ್ಲ ಏನಾಗುತ್ತೆ, ಆ ಡ್ರಾಮಾದಲ್ಲೇ ಮುಗ್ದೋಗುತ್ತೆ ಅಥವಾ ಸ್ಕೂಲ್ ಲೆವೆಲಲ್ಲೇ ಮುಗಿಸ್ಬಿಡ್ತಾರೆ. ಅವ್ರು ಬೆಂಗಳೂರಿಗೆ ಬಂದು ಮಾಡ್ಬೇಕಂದ್ರೆ ಅವ್ರ ತೋಟ ಅದು ಇದು ಪರಿಸ್ಥಿತಿಗಳು ಕಷ್ಟ.
ಹೌದು.
ನಾನೇನು ಯೋಚನೆ ಮಾಡಿದ್ವಿ, ನಾನು ನನ್ನ ವೈಫು ಇಬ್ರು ಯೋಚನೆ ಮಾಡಿದ್ವಿ, ಇಲ್ಲ ಯಾಕೆ ನಮ್ಮೂರಲ್ಲೇ ಆಡಿಷನ್ ಮಾಡಿ ನಮ್ಮೂರ ಪ್ರತಿಭೆಗಳನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಬಾರ್ದು. ಫಸ್ಟ್ ಥಾಟ್ ಬಂದಾಗ ಕೆಲವ್ರು ಹೇಳಿದ್ರು ನಿಮ್ಮೂರಿಂದ ಮಾಡಿದ್ರೆ ಯಾರು ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಂಟೆನ್ಷನ್ ನಮ್ಮೂರಿಂದ ಅಂತಲ್ಲ, ಅಲ್ಲಿದ್ದೊಂದು ಸೊಗಡಿದೆ, ಅದನ್ನ ನಾವು ಪ್ರಪಂಚಕ್ಕೆ ಪರಿಚಯ ಮಾಡಿಸ್ಬೇಕು. ಆ ನಿಟ್ಟಲ್ಲಿ ಪ್ಲಾನ್ ಮಾಡಿ ಈ ತರ ಸ್ಟಾರ್ಟ್ ಆಯ್ತು. ಶುರುವಾದಾಗ ನಮಗೂ ನಿರೀಕ್ಷೆ ಇರಲಿಲ್ಲ ಈ ಮಟ್ಟಕ್ಕೆ ಔಟ್ಪುಟ್ ಬರುತ್ತೆ ಅಂತ.
ಹ್ಮ್.
ನಿಜವಾಗ್ಲೂ ಚಿಕ್ಕದಾಗಿ ಮಾಡಕ್ ಶುರು ಮಾಡಿದ್ದು. ನಮ್ಮೆಲ್ಲ ಕೋ ಪ್ರೊಡ್ಯೂಸರ್ಸು ಎಲ್ಲ ಸಹಾಯದಿಂದ, ನಮ್ಮ ಎಲ್ಲ ಆರ್ಟಿಸ್ಟು ಅವ್ರ ಪೇರೆಂಟ್ಸ್ ಸಹಾಯದಿಂದ ಇವತ್ತು ನೀವೊಂದು ದೊಡ್ಡ ಮಟ್ಟದ ಸಿನಿಮಾ ಹೆಂಗೆ ಕ್ವಾಲಿಟಿ ಇದೆಯೋ ಎಲ್ಲದೂ ಇದೆ ಸರ್ ಇದರಲ್ಲಿ. ನಿಮ್ ಕಮರ್ಷಿಯಲ್ ಆಸ್ಪೆಕ್ಟ್ ಇದೆ, ಕಾಮಿಡಿ ಇದೆ.
ಹೌದು.
ಆಮೇಲೆ Paathashala ಅಂತ ನೀವು ಹೇಳಿದ್ರಿ, ಮಕ್ಕಳು ಸಿನಿಮಾ ಅನ್ಸುತ್ತೆ. ಯಾಕೆ Paathashala ಅಂದ್ರೆ ಇದು ಶೈಕ್ಷಣಿಕ Paathashala, ಜೀವನದ Paathashala, ಶೈಕ್ಷಣಿಕ Paathashala ಅಲ್ಲ.
ಹ್ಮ್
ಯಾಕೆ ಅಂದ್ರೆ ಎಲ್ಲ ಅಭಿರುಚಿಗಳು ಇರ್ಬೇಕು. ನೀವು 80s 90s ಅವ್ರಿಗೆ ನಿಮ್ಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ನೀವು ಅವಾಗ ಬರೀ ಸ್ಕೂಲಿಗೆ ಹೋಗ್ತಿರ್ಲಿಲ್ಲ, ಊರಲ್ಲೇನಾದ್ರೂ ಅಲ್ಲೊಂದು ತಲೆನೋವಾದ್ರೂ ಏನು ಅಂತ ಕೇಳ್ತಿದ್ರಿ. ಈಗಿನವ್ರ ಮಕ್ಕಳು ಕೇಳಲ್ಲ, ಒಂದು ರೂಮಲ್ಲಿ ಫಿಕ್ಸ್ ಆಗ್ಬಿಟ್ರು ಅಂದ್ರೆ ಹೊರಗಡೆ ಪ್ರಪಂಚನೇ ಗೊತ್ತಿರಲಿಲ್ಲ.
ಹೌದು.
ಬಟ್ ಆಗಿನವರು ಏನೇ ಆದ್ರೂ ಮಕ್ಕಳು ಸಮೇತ ಇನ್ವಾಲ್ವ್ ಆಗೋರು. ಸೊ ಆ ಮೂಮೆಂಟ್ನ ಮತ್ತೆ ರೀಕ್ರಿಯೇಟ್ ಮಾಡಿದ್ದೆ Paathashala.
So nice. ನಿಮ್ ಜೋಡಿ ಬಂದಿಲ್ವಾ?
<laughs> ಜೋಡಿ ಬರ್ತಾರೆ.
ಓಕೆ, ನಿಮ್ಮ ಪಾತ್ರದ ಬಗ್ಗೆ ಮತ್ತೆ ಈ ಸಿನಿಮಾದ ಬಗ್ಗೆ.
ನನ್ನ ಪಾತ್ರ ಬಂದು, ಹೆಸರು ಬಂದು ಸಹನಾ ಅಂತ.
ಓಕೆ.
ನಾನೊಂದು ಸ್ಕೂಲಿಗೆ ಹೋಗೋದು.
ಓಕೆ.
ನಂದು ಮತ್ತೆ ಒಂದು ಹೀರೋದು ಒಂದು ಕ್ಯೂಟ್ ಲವ್ ಸ್ಟೋರಿ ಆಗುತ್ತೆ. ಮೊನ್ನೆ ಒಂದು ಸಾಂಗ್ ರಿಲೀಸ್ ಆಗಿದೆ, ಪ್ಯಾಥೋ ಸಾಂಗ್.
ಹ್ಮ್.
ಹಾಗೆ ಏನೋ ಇನ್ಸಿಡೆಂಟ್ ಆಗಿ ಪ್ಯಾಥೋ ಸಾಂಗ್.
ಹೇಗನ್ಸ್ತು ನಿಮಗೆ ಮೊದಲನೇ ಬಾರಿ ಕಥೆ ಕೇಳಿದಾಗ?
ಫುಲ್ ಚೆನ್ನಾಗಿ ಅನಿಸ್ತು.
ಹೌದಾ?
ಅಂದರೆ ಆಪರ್ಚುನಿಟಿ ಬಂದಾಗ ಖುಷಿ ಆಗುತ್ತೆ, ಫುಲ್ ಚೆನ್ನಾಗಿ ಅನಿಸ್ತು ಶೂಟಿಂಗ್ ಎಲ್ಲ.
ಎಸ್, ಅವರೆಲ್ಲರನ್ನೂ ರೆಪ್ರೆಸೆಂಟ್ ಮಾಡ್ತಾ ಒಬ್ರು ಕೂತಿದ್ದಾರೆ ಇಲ್ಲಿ, ಇಡೀ ಶಾಲಾ ಮಕ್ಕಳ ಗ್ಯಾಂಗ್ನ ರೆಪ್ರೆಸೆಂಟ್ ಮಾಡ್ತಾ.
ಹೌದು.
ಹೇಗನ್ನಿಸ್ತು ನಿಮ್ಗೆ ಇದರಲ್ಲಿ ಭಾಗಿಯಾಗಿದ್ದು?
ತುಂಬಾನೇ ಖುಷಿ ಆಯ್ತು. ಅನ್ಕೊಂಡು ಇರ್ಲಿಲ್ಲ ಇಂಥ ಒಂದು ಚಾನ್ಸ್ ಸಿಗುತ್ತೆ ನಮ್ಮ ಲೈಫಲ್ಲಿ ಅಂತ. ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇತ್ತು, ಬಟ್ ಸರಿಯಾದ ವೇದಿಕೆ ಸಿಗ್ತಿರ್ಲಿಲ್ಲ. ಮಂಜು ಸರ್ ಮತ್ತೆ ಪ್ರೀತಿ ಮ್ಯಾಮ್ ಇಂದ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು, ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದೀವಿ ಅಂತ ಅನ್ಸುತ್ತೆ.
ನೀವು ನಿಮ್ಮ ಸ್ಕೂಲಲ್ಲೇ ಶೂಟ್ ಮಾಡಿದ್ದ ಅಥವಾ ಬೇರೆ ಊರಲ್ಲೆಲ್ಲ?
ಇಲ್ಲ ಇಲ್ಲ, ಬೇರೆ ಬೇರೆ
ಬೇರೆ ಬೇರೆ ಕಡೆ.
ಅಂದ್ರೆ ಹೌದೌದು.
ಎಲ್ಲಾ ಸ್ಕೂಲ್ ಮಕ್ಕಳು ಇದಾರೆ. ಅಂದ್ರೆ ನೀವು ಈಗ ಡಿಸ್ಟಿಕ್ ಅಲ್ಲಿ ಎಲ್ಲ ಬೇರೆ ಬೇರೆ ಸ್ಕೂಲ್ ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಒಂದ್ ಕಡೆ ಪಿಕ್ ಮಾಡಿ ಟ್ರೈನ್ ಮಾಡಿ ಶೂಟು ಅಷ್ಟೇ.
ಹಾ ಹಾ ಹಾ.
ಓಲ್ಡ್ ಸ್ಕೂಲ್ ಕಮ್ಮರಡಿ ಅಂತ, ಅದೀಗ ನೆಕ್ಸ್ಟ್ ಡೆಮಾಲಿಸ್ಟ್ ಆಗುತ್ತೆ, ಅದು ನೆಕ್ಸ್ಟ್ ಸಿಗಲ್ಲ.
ಹ್ಮ್ ಹ್ಮ್.
ಬಟ್ ನಮ್ಮ ಸಿನಿಮಾದಲ್ಲಿ ನೀವು ನೋಡ್ಬೋದು ಟ್ರೈಲರ್ ಎಲ್ಲ ಆಗಿದ್ರಲ್ಲಿ ಒಂದು ಆ ಥರದ್ದು ಒಂದು ಸ್ಕೂಲ್ ಅದು.
ಓಕೆ. ಬಟ್ ಅಂದ್ರೆ ಸರ್, ಈಗ ಒಂದು ಸ್ಕೂಲ್ ಮಕ್ಕಳು ಅಂದ್ರೆ ಅವರಲ್ಲಿ ಒಂದು ರ್ಯಾಪೋ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ ಆಗ್ಲೇ.
ಹಾ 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 ಹೌದು,
ಬಟ್ ಬೇರೆ ಬೇರೆ ಭಾಗದಿಂದ ಕರೆಸಿ ಅವ್ರನ್ನೆಲ್ಲ ಕೂಡಿಸಿ ಅವ್ರಿಗೆ ಒಂದ್ ಜೆಲ್ ಆಗೋದಕ್ಕೂ ಟೈಮ್ ಬೇಕಾಗುತ್ತೆ. ಅದೆಲ್ಲ ಹೆಂಗ್ ಮ್ಯಾನೇಜ್ ಮಾಡಿದ್ರೆ?
ನಾನು ಅದೇ ಪ್ಲಾನ್ ಮಾಡಿದ್ದೆ. ಏನ್ ಹೇಳಿ?
ಅವರೆಲ್ಲ ಜೆಲ್ ಆಗೋದಕ್ಕೆ ಟೈಮ್ ಬೇಕಾಗುತ್ತಲ್ವ ಎಲ್ರು ಒಂದ್ಗೂಡೋದಕ್ಕೆ?
ಇಲ್ಲ, ಅದಕ್ಕೆ ಏನ್ ಮಾಡಿದ್ವಿ, ಅಲ್ಲಿ ನಮ್ಮ ತೀರ್ಥಹಳ್ಳಿಲಿ ಭೀಮನ್ಕಟ್ಟೆ ಅಂತ ಒಂದು ತುಂಗಾ ತೀರದಲ್ಲಿ ಒಂದು ದೇವಸ್ಥಾನ, ಒಂದು ಚಿಕ್ಕದಾಗಿ ಒಂದು ವರಾಂಡ ಇದೆ.
ಹ್ಮ್ ಹ್ಮ್.
ಎಲ್ಲ ಮಕ್ಕಳನ್ನ ಯಾರನ್ನ ಸುಮಾರು ಒಂದು 150-200 ಜನ ಆಡಿಷನ್ ಮಾಡಿದ್ವಿ. ಅದ್ರಲ್ಲಿ ಒಂದು 50 ಪಿಕ್ ಮಾಡಿದ್ವಿ. ನಿಮಗೆ ಗೊತ್ತೇ ಇದೆ, ಈಗ ಎಲ್ಲರಿಗೂ ಡೈಲಾಗ್ ಕೊಡೋಕ್ಕಾಗಲ್ಲ, ಎಲ್ರಿಗೂ ಇರಲ್ಲ.
ಹೌದು.
ಬಟ್ ಎಲ್ಲ ಪೇರೆಂಟ್ಸಿಗೂ ಒಂದು ಆಸೆ, ನನ್ನ ಮಕ್ಳಿಗೆ ಡೈಲಾಗ್ ಇಲ್ವಲ್ಲ.
ಹ್ಮ್ ಹ್ಮ್.
ಕೆಲವ್ರಿಗೆ ಎಲ್ಲರಿಗೂ ಡೈಲಾಗ್ ಕೊಟ್ರೆ ಡ್ರಾಮಾ, ಸಿನಿಮಾ ಕತೆಗೆ ಏನ್ ಬೇಕಷ್ಟೇ.
ಹೌದು.
ಆ ಚಾಲೆಂಜಸ್ನು ತಗೊಂಡು 50 ಜನ ಮಕ್ಳು ಪಿಕ್, ಅದ್ರಲ್ಲಿ ಒಂದು 11 ಜನ ಮೇಜರ್.
ಹ್ಮ್ ಹ್ಮ್.
ಅಷ್ಟನ್ನು ಸಂಭಾಳಿಸಿ ಇಲ್ಲಿವರೆಗೆ ತರೋ ಹೊತ್ತಿಗೆ, ಅಂದ್ರೆ ಅವ್ರಿಗೆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಕೆಲವ್ರಿಗೆ ಏನಂದ್ರೆ ಡೈಲಾಗ್ ಇದ್ರೇನೆ ನನ್ನ ಮಗಳು ಕಾಣೋದು, ಮಗ ಕಾಣೋದು ಅನ್ನೋದಿರುತ್ತೆ.
ಹೌದು. ಹ್ಮ್.
ಆಮೇಲೆ ಮುಂದ್ ನಿಂತ್ರೇನೆ ಕಾಣೋದು ಅನ್ನೋದೊಂದಿರುತ್ತೆ. ಸಿನಿಮಾ ಅನ್ನೋದು ದೊಡ್ಡ ಸ್ಕೋಪು, ಎಲ್ಲೇ ನಿಂತ್ರು ಕಾಣುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹೌದು.
ಅದನ್ನೆಲ್ಲ ಅವ್ರಿಗೆ ನಿಧಾನ ಅರ್ಥ ಮಾಡಿಸಿ ಇವ್ರನ್ನೆಲ್ಲ ಟ್ಯೂನ್ ಮಾಡಿ, ಅದಕ್ಕೆ ಬೇರೆ ಬೇರೆ ಸ್ಕೂಲ್ ಯಾಕೆ ಅಂದ್ರೆ, ಒಂದೇ ಅಂದ್ರೆ ಅವ್ರೆಲ್ಲರಿಗೂ ಗೊತ್ತಿರುತ್ತೆ ಇವ್ರೇನು ಇವನೇನು ಅಂತ.
ಹ್ಮ್ ಹ್ಮ್.
ಅವಾಗ ಅವ್ರ ಕ್ಯಾರೆಕ್ಟರ್ ಒಳಗೆ ಹೋಗಲ್ಲ.
ಹೌದು. ಹಾ ಹಾ.
ಆ ನಿಟ್ಟಲ್ಲಿ ಏನ್ ಮಾಡಿದೆ ನಾನು, ಬೇರೆ ಬೇರೆ ತಾಲೂಕು ಅಂದ್ರೆ ತಾಲೂಕಲ್ಲೇ ಬೇರೆ ಬೇರೆ ಹಳ್ಳಿಯಿಂದ ಪಿಕ್ ಮಾಡ್ಬಿಟ್ಟು ಮಾಡಿದ್ವಿ. ಅವಾಗ ಅವ್ರವರೇ ಹಿಂಗೆ ಪ್ರಾಕ್ಟೀಸಲ್ಲಿ ಜೆಲ್ಲಾಗಿ ಆಗಿ ಅವ್ರಿಗೆ ಅವ್ನ ಫ್ರೆಂಡು ಅನ್ಸಿಲ್ಲ, ಕ್ಯಾರೆಕ್ಟರ್ ಅನ್ಸ್.
ಹ್ಮ್ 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 ಹ್ಮ್.
ಬೈ ಚಾನ್ಸ್ ಸ್ಕೂಲ್ ಅವ್ರು ಮಾಡಿದ್ರೆ ಅವ್ನ ಫ್ರೆಂಡ್ ಅಲ್ಲ, ದಿನ ಬೆಳಗ್ಗೆ ಗೊತ್ತಿರುತ್ತೆ ಅವ್ನು ಯಾರು.
ಹೌದು.
ಈಗ ಅವ್ರಿಗೆ ಅನ್ಸಲ್ಲ. ಸೊ ಹಂಗ್ ಕರ್ಕೊಂಬಂದು ಮಾಡ್ಸರ್.
ಎಸ್ ಮ್ಯಾಮ್, ಎಲ್ಲ ನಿಂತ್ಕೊಂಡು ಮ್ಯಾನೇಜ್ ಮಾಡಿದೀರಾ, ಹೇಗಿತ್ತು ಈ ಜರ್ನಿ ಮಕ್ಕಳ ಜೊತೆ?
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಬಟ್ ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸು. ಬಟ್ ತುಂಬಾ ಪಾಪ ತುಂಬಾ ಎಲ್ಲ ಬೈಸ್ಕೊಂಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಬೈದಿದ್ದೀನಿ.
ಅಯ್ಯೋ.
ಯಾಕಂದ್ರೆ ಅದು ಹೋಗೋ ತರ ಹೋಗಿದ್ ನಾವು ಪ್ಲೇಸು ಹಂಗೆ ಇತ್ತು.
ಅಂದ್ರೆ ಅವ್ರು ಒಳ್ಳೇದಕ್ಕೆ.
ಹೌದೌದು.
ನಮ್ಗೇನಂದ್ರೆ ಸರ್, ಈ ಊರನ್ನ ನಂಬ್ಕೊಂಡು ನಿಮ್ಮನ್ನ ನಂಬ್ಕೊಂಡು ನಾನು ಮಾಡಿಸ್ತೀನಿ ಅಂದಾಗ ನಾಳೆ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಆದ್ಮೇಲೆ ತಲೆ ತಗ್ಸಂಗ್ ಆಗ್ಬಾರ್ದು.
ತುಂಬಾ
ನಾನು ಏ ಇಲ್ಲಪ್ಪ ಒಳ್ಳೆ ಆಕ್ಟ್ ಮಾಡ್ಯಾರೆ ಅಂತ ಅವರಿಗೆ ಹೆಸರು ಹೋಗೋದು.
ಹೌದು.
ಸೊ ಆ ನಿಟ್ಟಲ್ಲಿ ಸ್ವಲ್ಪ
ಹ್ಮ್
ಸ್ವಲ್ಪ ಆಗಿದೆ ಸುಮಾರು.
ನಡೆದಿದೆ.
ಪಾಪ ಪೇರೆಂಟ್ಸ್ಗೂ ಅದೇ ತರ ಆಗಿದೆ. ಯಾಕೆ ಅಂತಂದ್ರೆ ಅವರಿಗೆ ಗೊತ್ತಿಲ್ಲ ಫಸ್ಟ್ ಟೈಮು. ಅಂದ್ರೆ ತುಂಬಾ ಮಳೇಲಿ ಶೂಟ್ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಆ ಕಾಸ್ಟ್ಯೂಮ್ ನಮ್ಗೆ ಕಂಟಿನ್ಯೂಟಿ ಕಾಸ್ಟ್ಯೂಮ್ ಬೇಕು, ಡೈರೆಕ್ಟರ್ ಕಂಟಿನ್ಯೂಟಿ ಕಾಸ್ಟ್ಯೂಮ್ ಹಾಕ್ಸ್ಕೊಂಡ್ ಬನ್ನಿ ಅಂದ್ರೆ ಇವ್ರ ಅಮ್ಮಂದ್ರು ಮನೇಲಿ ತೊಳ್ದಾಕಿರೋರು.
ಹ್ಮ್ ಹ್ಮ್ ಹ್ಮ್.
ಹೇಳಮ್ಮ ಥಂಡಿ ಆಗಿದೆ,
ದಿನ ಹಾಕಿದ್ದೆ ಹಾಕ್ತಾರಲ್ಲ ಅಂತ ಅವ್ರ ತಲೆಯಲ್ಲೇನೋ ದಿನ ಒಂದೇ ತರದ್ ಹಾಕ್ತಾರೆ, ಬೇರೆ ಹಾಕ್ಲಿ ಅಂದ್ಬಿಟ್ಟು ವಾಶ್ ಮಾಡಿ
ಓಕೆ.
ವಾಶ್ ಮಾಡಿ ಇಟ್ಬಿಡೋರು.
ಇಟ್ಬಿಡೋರು.
ಇವ್ರು ಕಂಟಿನ್ಯೂಟಿ ಕಾಸ್ಟ್ಯೂಮ್ ಅಲ್ಲಿ ಕರ್ಸಿ ಅಂತ.
ಹ್ಮ್. ಓಕೆ.
ಇವ್ರು ನಮ್ಗೆ ಇಲ್ಲಿ ಕಾಸ್ಟ್ಯೂಮ್ ಇಲ್ಲ. ಸೊ ಅದು ನಾವೆಲ್ಲ ಒಳಗಡೆ ಫುಲ್ಲು ಕಾಡು ಆ ಥರ ಒಳಗಡೆ ಶೂಟಲ್ಲಿ ಇರ್ತಿದ್ವಿ. ಎಷ್ಟೋ ಸರಿ ಪೇರೆಂಟ್ಸಿಗೆ ಫೋನ್ ಮಾಡಿ ಬೈದು ಮತ್ತೆ ಅರ್ಧದಕ್ಕೆ ತರ್ಸ್ಕೊಂಡು ಅಲ್ಲಿಂದ ನಮ್ಮ ಹುಡುಗರನ್ನ ಕಳಿಸಿ ತರ್ಸ್ಕೊಂಡು ಅದೆಲ್ಲ ತುಂಬ ಆಗಿದೆ. ಸೊ ಈಗ ಅದು ಯಾವುದು ನಮಗೆ ನೋಡಿದಾಗ ಪರವಾಗಿಲ್ಲ, ಏನೋ ಒಂದು ತುಂಬಾ ಖುಷಿ ಇದೆ, ಸಮಾಧಾನ ಇದೆ.
ಇಲ್ಲ ಸರ್, ಏನೋ ಒಂದಲ್ಲ, ಅದ್ಭುತವಾದ ಸಿನಿಮಾ ಆಗಿದೆ.
ಹೌದು
ಈಗ ನಂದು ಇದು ಮೂರನೇ ಸಿನಿಮಾ ಡೈರೆಕ್ಷನ್ದು. ನಮಗೆ ಈಗ ನಾವು ಡೈರೆಕ್ಷನ್ ಮಾಡಿದ ಕಥೆದ ಮೇಲೆ ಒಂದೊಂದು ಇರುತ್ತೆ, ಇದೇನಾಗ್ಬೋದು ಅಂತ.
ಹೌದು.
ಬಟ್ 100% ಇದು ಜನಗಳು ಹೊಸಬ್ರಲ್ಲ, ನನ್ಗೊಂದು ಎಂಟರ್ಟೈನ್ಮೆಂಟ್ ಬೇಕು, ಏನೋ ಇದೆ ಅಂತ ಬಂದರೆ ಅವ್ರಿಗೆ 100% ಮೋಸ ಆಗಲ್ಲ. ಅಂತ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಮಕ್ಕಳು. ಮ್ಯೂಸಿಕಲಿನೂ ವಿಕಾಸ್ ಸಖತ್ತಾಗಿ ಸಾಂಗ್ ಕೊಟ್ಟಿದ್ದಾರೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಸಖತ್ತಾಗಿ ಬಂದಿದೆ. ಓವರ್ ಆಲ್ ಸಿನಿಮಾ ಒಂದು ಫ್ಯಾಬ್ಯುಲಸ್ ಆಗಿದೆ.
ಒಳಗಡೆ ಬಂದವರಿಗೆ ಎಲ್ಲೋ ಒಂದ್ಸರಿ ಅವರ ಬಾಲ್ಯದ ಲೈಫ್
ಅವ್ರ ಜೀವನ ಎಲ್ಲರಿಗೂ ನೆನಪು,
ಹ್ಮ್ ಹ್ಮ್ ಹ್ಮ್.
ಒಂದ್ಸರಿ ಅವರಿಗೆ, ಓ ನಾನು ಹಿಂಗ್ ಪೆಟ್ಟು ತಿಂದಿದ್ದೆ, ಓ ನಾನು ಈ ತರ ಇಲ್ಲಿದ್ದೆ, ಅದು ಫುಲ್ಲು ಕನೆಕ್ಟ್ ಅಂತೂ 100% ಆಗತ್ತೆ.
ಕನೆಕ್ಟ್ ಆಗಿದೆ.
ಎಸ್, ನಿಮ್ಗೆಲ್ಲಾದ್ರೂ ಶೂಟಿಂಗ್ ಮಾಡೋ ಸಮಯದಲ್ಲಿ ಓ ಇದು ನಮ್ಮ ಸ್ಕೂಲಲ್ಲಿ ನಡೆದಿತ್ತಲ್ವಾ, ನಾವ್ ಈ ತರ ಮಾಡಿದ್ವಲ್ವಾ ಅಂತ ಆ ಥರದ ಮೂಮೆಂಟ್ ಎಲ್ಲಾದ್ರೂ ಅನ್ಸ್ತಾ ನಿಮ್ಗೆ?
ತುಂಬಾ ಸೀನ್ ಅನ್ಸುತ್ತೆ, ಎಲ್ಲದೂ ಅಲ್ಲಿ ನ್ಯಾಚುರಲ್ ಆಗೇ ಫುಲ್ ಶೂಟ್ ಆಗಿತ್ತು.
ಹಾ,
ಎಲ್ಲ ನಮ್ ಸ್ಕೂಲಲ್ಲಿ ಹೇಗೆ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿತ್ತು ಅದೇ ತರನು ಸೇಮ್ ಇಲ್ಲೂ ಶೂಟ್ ಆಗ್ತಿತ್ತು. ಹೊಡೆತ ತಿನ್ಸ್ಕೊಂಡಿದ್ದಾಗಿರ್ಬೋದು ಅಥವಾ ನಾವೇ ಫ್ರೆಂಡ್ಸ್ಗಳೇ ತಲೆಹರಟೆ ಮಾಡ್ತಿದ್ದಾಗ್ಬೋದು, ಅದೆಲ್ಲದು ಫುಲ್ ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಇತ್ತು, ಫುಲ್ ನ್ಯಾಚುರಲ್ ಆಗಿ ಬಂದಿದೆ.
ನಿಮ್ಗೆ ಯಾವ್ದಾದ್ರು ಮೂಮೆಂಟ್ ಆ ತರ ರಿಕಾಲ್ ಆಗಿದ್ದು?
ಅವಳು ಪೂರ ಅದೇ ಮಾಡಿರ್ತಾಳೆ.
ಸರ್ ಏನಿಲ್ಲ,
ಅವಳು ಈಗ ಒಂಚೂರು ಮಾತು ನರ್ವಸ್, ಸಿಕ್ಕಾಪಟ್ಟೆ ಚೂಟಿ, ಆಮೇಲೆ ಸಖತ್ ಆ್ಯಕ್ಟ್ ಮಾಡಿದಾಳೆ.
ಹ್ಮ್
ನಮಗೂ ಡೌಟ್ ಇತ್ತು ಏನೋ ಏನೋ ಅಂತ.
ಹ್ಮ್.
ಆಮೇಲೆ
ನಂಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಸರ್ ನಾನು ಮಾಡ್ತೀನಿ ಅಂತ. ಸರ್ ಮಾಡು, ನೀನು ಮಾಡ್ತೀಯ, ನಿನ್ಗೆ ಆಗುತ್ತೆ ಅಂತ ಹೇಳಿ ಬೂಸ್ಟ್ ಮಾಡಿ ಮಾಡ್ಸಿ ಚೆನ್ನಾಗಿ ಬಂದಿದೆ.
ಯಾವ್ದಾದ್ರು ಬೆಸ್ಟ್ ಕಾಂಪ್ಲಿಮೆಂಟ್ ಅವ್ರ ಕಡೆಯಿಂದ ಬಂದಿದ್ದು ಶೂಟ್ ಟೈಮಲ್ಲಿ?
ಬ್ರೇಕಪ್ ಸೀನ್ ಇದೆ ಸರ್, ಏನ್ ಹಿಂಗಮ್ಮ ಹಿಂಗ್ ಮಾಡ್ಬಿಟ್ಟೆ ನೀನು ಅಂತ ಫುಲ್ ಖುಷಿ.
ಓಕೆ ಓಕೆ.
ಒಂದ್ ಟೇಕಿಗೆ ಅದು ಪೂರ್ತಿ ಮುಗಿದೋಗ್ಬಿಡ್ತು.
ಹಾ ಹಾ ಹಾ.
ಅಂದ್ರೆ ಡೈಲಾಗ್ ಕಟ್ ಮಾಡ್ಬೇಕಿತ್ತು, ನಾನು ಒಂದೇ ಸತಿಗೆ ಜೋಶಲ್ಲಿ ಪೂರ್ತಿ ಹೇಳ್ಬಿಟ್ಟೆ, ಏನ್ ಹಿಂಗ್ ಮಾಡ್ಬಿಟ್ಟೆ ಅಂತ ಫುಲ್ ಸರ್.
ಅಲ್ಲ ಹಿಂಗೆ
ಎಲ್ಲರಿಗೂ ಲವ್ ಸ್ಟಾರ್ಟ್ ಆಗುವಾಗ ಜೋಶ್ ಇದ್ರೆ ಅವಳಿಗೆ ಬ್ರೇಕಪ್ ಆಗುವಾಗ ಜೋಶ್ ಬಂತು.
ಅಲ್ಲ ಅಲ್ಲ ಅಲ್ಲೇನಾಗುತ್ತೆ, 10 ದಿನ ಆಗಿತ್ತು ಹೀರೋ ಜೊತೆ ಆಕ್ಟ್ ಮಾಡ್ತಾ, ಅವನ್ ನಿಧಾನಕ್ಕೆ ಇಬ್ರು ಬ್ರೇಕಪ್ ಸೀನ್ ಈಸಿ ಆಗ್ಬಿಡ್ತು ಅಷ್ಟೇ.
ನೈಸ್. ಸರ್, ಅದು Paathashala ಟೈಟಲ್ ಮೇಲೆ ನೀವು ಮೇಲ್ಗಡೆ ಪೆನ್ ಇಟ್ಟಿದ್ದೀರಾ, ಕೆಳಗಡೆ ಗನ್ ಇಟ್ಟಿದ್ದೀರಾ, ಏನದು ಅಂತ?
ಹೌದು ಸರ್, Paathashala ನಾವು ಪೆನ್ನಿಂದ ಶುರು ಮಾಡ್ತೀವಿ ಲೈಫ್, ಒಂದೊಂದ್ಸರಿ ಗನ್ನಲ್ಲಿ ಎಂಡ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಅದಾಗಬಾರ್ದು ಅಂತನೂ ಇದೆ ಮೆಸೇಜ್.
ಹ್ಮ್ ಹ್ಮ್.
ಆಮೇಲೆ ತುಂಬಾ ನಮ್ಗೆ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅದು ಏನಕ್ಕೆ ಅಂತ. ಇದು ಅಲ್ಲಿ ಮತ್ತೆ ಓದು ಇಲ್ಲ ಓಡೋಗು ಅಂತಾನೂ ಇಟ್ಟಿದ್ವಿ.
ಹೌದು.
ಅಂದ್ರೆ ನೀವು ಓದಿದ್ರೆ ಜೀವನದಲ್ಲಿ ಉದ್ಧಾರ ಆದವರು ಇದ್ದಾರೆ, ಆಮೇಲೆ 80s ಓಡೋದವರು ಉದ್ಧಾರ ಆದವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವಾಗ ಹಂಗಿತ್ತು, ಓದಬಾರ್ದು ಅಂತಲ್ಲ, ಕೆಲವ್ರಿಗೆ ಕಷ್ಟ, ಓದಕ್ಕಾಗಲ್ಲ, ಓದಕ್ಕೆ ಇಂಟ್ರೆಸ್ಟ್ ಇದ್ದವ್ರಿಗೆ ದುಡ್ಡಿರಲ್ಲ, ಸಮಥಿಂಗ್ ಆ ಥರ ಇತ್ತು. ಬಟ್ ಕಥೆಯಲ್ಲಿ ಪೆನ್ನು ಗನ್ನು ವರ್ಕ್ ಆಗುತ್ತೆ, ಅದೇ ಮೇಜರ್ ಕತೆ.
ಹ್ಮ್ ಹ್ಮ್.
ಅದನ್ನ ಬಿಟ್ಟರೆ ನೀವು ಸಿನಿಮಾ ನೋಡೋಕ್ಕೆ ಆಗಲ್ಲ. ಸೊ ಪೆನ್ನು ಆ ಗನ್ನು ಕಾನ್ಸೆಪ್ಟ್ ವರ್ಕ್ ಆಗುತ್ತೆ.
ಓಕೆ. ಕಾಡಲ್ಲೆಲ್ಲ ಶೂಟ್ ಮಾಡಿದ್ದು ನೀವು ಇದ್ದೀರಲ್ವ, ಎಲ್ಲರೂ ಇದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಇದ್ದಾರೆ.
ಹ್ಞೂ, ಎಲ್ಲರೂ ಇದ್ರು.
ಎಲ್ರೂ ಇದ್ದಾರೆ.
ಎಲ್ಲ ಮಕ್ಕಳು ಒಂದೇ ಕಡೆ ಕಾಡಲ್ಲಿ ಓಡಾಡ್ಕೊಂಡು ಅದೆಲ್ಲ ಶೂಟ್ ಮಾಡೋದು ಕಷ್ಟ. ಬಟ್ ಆ ಮೂಮೆಂಟ್ಗಳೆಲ್ಲ ಹೇಗಿತ್ತು ಕಾಡಲ್ಲೆಲ್ಲ?
ಒಂದ್ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತು. ಅಂದ್ರೆ ನಮ್ಮ ಅಪ್ಪ ಅಮ್ಮ ಅವರೆಲ್ಲ ಹೇಳ್ತಿದ್ರು, ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಕಾಡಲ್ಲೆಲ್ಲ ಹೋಗ್ತಿದ್ವಿ, ಆ ಮರ ಹತ್ತಿದ್ವಿ, ಆ ಹಣ್ಣು ತಿಂತಿದ್ವಿ ಅಂತೆಲ್ಲ. ನಮಗೂ ಎಲ್ಲ ಒಂದ್ ಕಡೆ ಅನ್ನಿಸ್ತಿತ್ತು, ಛೇ ಇವ್ರು ಅಷ್ಟು ಅವ್ರ ಲೈಫನ್ನ ಎಂಜಾಯ್ ಮಾಡಿದ್ದಾರೆ, ನಾವು ಎಂಜಾಯ್ ಮಾಡಿದ್ರೆ ಏನ್ ಚೆನ್ನಾಗಿರ್ತಿತ್ತು ಅಂತ. ಬಟ್ ಈ ಮೂವಿಯಿಂದಾಗಿ ಅದು ಒಂದ್ ಎಕ್ಸ್ಪೀರಿಯನ್ಸ್ ಆಯ್ತು ನಮ್ಗೆ, ಕಾಡಲ್ಲೆಲ್ಲ ಶೂಟ್ ಆಗಿದ್ದು. ಅದ್ ಯಾವ್ದು ಶೂಟಿಂಗ್ ಅಂತ ನಮ್ಗೆ ಅನ್ಸೇ ಇರ್ಲಿಲ್ಲ, ಎಲ್ಲೋ ರಿಯಲ್ ಲೈಫಲ್ಲೇ ನಾವೇ ಹೀಗೆ ಎಲ್ಲೋ ಆಗ್ತಿದೆಯೇನೋ ನಮ್ ಲೈಫಲ್ಲಿ ಅಂತ ಹಂಗೆ ಅನ್ನಿಸ್ತಿತ್ತು. ಸೊ ಎಲ್ಲದೂನು ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿದೀವಿ ನಾವು.
ಕಾಡಲ್ಲಿ ಶೂಟಿಂಗ್ ನಡೆಯೋ ಟೈಮಲ್ಲಿ ಏನಾದ್ರು ಬೈತಿದ್ರ ಅವ್ರಲ್ಲಿ, ಅಲ್ಲಿ ಓಡಾಡ್ಬೇಡಿ, ಇಲ್ಲಿ ಹೋಗ್ಬೇಡಿ, ಅಲ್ಲಿ ಬರ್ಬೇಡಿ?
ಅಲ್ಲಿ ಬೈದ್ರೆ ಜಾರ್ ಬೀಳ್ತ.
ಹಾ, ಹಂಗೆ ಹೇಳ್ತಿದ್ರು, ನಾವು ತಲೆ ಹರಟೆ ಮಾಡೋದ್ ಜಾಸ್ತಿ.
ಬೈದಿಲ್ಲ ಅಂದ್ರೆ ನಮ್ಗೊಬ್ರು ಕೈಗೆ ಸಿಕ್ತಿರ್ಲಿಲ್ಲ.
ಎಲ್ಲಾರು ಒಂದೊಂದ್ ಮರ ಹತ್ತವ್ರು.
ಎಲ್ಲ ಎಲ್ಲೂ ಮರ ಎಲ್ಲ ಅಲ್ಲ,
ಇಲ್ಲ ಇಲ್ಲ, ಅಲ್ಲೇ ಸರ್ ಕಾಲೇ ಎಕ್ಸ್ಟ್ರಾ ಜಾಸ್ತಿ ಒಂದ್ ಹೆಜ್ಜೆ ಇಡಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಮಳೆ.
ಓಕೆ.
ನೀವು ನಂಬಲ್ಲ, ಈ ಸಿನಿಮಾ ನ್ಯಾಚುರಲ್ ಆಗಿ ಹೋಗ್ಬೇಕು ಅಂದ್ಬಿಟ್ಟು ಒರಿಜಿನಲ್ ಮಳೆಲ್ಲೇ ಶಾಟ್ ಇಟ್ಟಿರೋದು, ಕಾಡಲ್ಲಿ ಹಂಗೆ ಹೋಗಿರೋದು.
ಹ್ಮ್ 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 ಹ್ಮ್
ನಮ್ಮ ಕ್ಯಾಮ್ರಾ ಅಸಿಸ್ಟೆಂಟ್ ಪಾಪ ಒಬ್ಬ ಸ್ಲಿಪ್ ಆಗಿ ಅಷ್ಟು ದೂರ ಹೋಗಿ ಕಣ್ಣು ಇದೆಲ್ಲ ಏಟಾಗ್ಬಿಟ್ಟಿತ್ತು. ಮಕ್ಳು ಅಷ್ಟೇ ಪಾಪ, ಪೇರೆಂಟ್ಸು ಇವ್ರ ಅಮ್ಮ ಕುಸುಮಾಕ ಒಬ್ರನ್ನೊಬ್ರು ಅವ್ರು ಒಂಥರ ಎಲ್ಲರನ್ನು ಹಿಡಿದು ಆ ಫಾಲ್ಸ್ನ ದಾಟ್ಸಿದ್ರು.
ಹಾ ಹಾ ಹಾ
ಅಂದ್ರೆ ಆ ಜಾಗ ಬೇಕಿತ್ತು ನನಗೆ. ಇವಳೊಂದು ಶಾರ್ಟ್ಸು ಫಾಲ್ಸ್ ಎದುರುಗಡೆ ನಿಲ್ತಾಳೆ, ಆ ಫಾಲ್ಸ್ ಇವತ್ತಿನವರೆಗೆ ಯಾರು ಶೂಟ್ ಮಾಡಿಲ್ಲ, ಹೋಗೋಕ್ಕಾಗಲ್ಲ, 2 ಕಿಲೋಮೀಟರ್ಸ್ ನಾವು ವಾಕಬಲ್. ಅಲ್ಲಿ ಹೋಗಿ ಅದನ್ನೆಲ್ಲ ದಾಟಿ ಇವಳು ಒಂದು ಎಡ್ಜಲ್ಲಿ ನಿಂತಿರ್ತಾಳೆ ಅಷ್ಟೇ, ಸುಮ್ಮನೆ ಸ್ವಲ್ಪ ಶೇಕ್ ಮಾಡ್ರೆ ಜಾರ್ ಬಿದ್ದೋಗ್ಬಿಡ್ತಾಳೆ. ಅಂಥ ರಿಸ್ಕ್ಗಳು ಮಕ್ಕಳನ್ನ ಇಟ್ಕೊಂಡು ತಗೊಂಡಿದ್ದು.
ಹ್ಮ್.
ಅಂದ್ರೆ ಎಲ್ಲರಿಗೂ ನಾವು ಸೇಫ್ಟಿಯಾಗಿ ಹಗ್ಗ
ಹೌದೌದು
ಸೇಫ್ಟಿ ಎಲ್ಲ ಇತ್ತು.
ಗಿಗ್ಗ ಇಟ್ಟಿರ್ತೀವಿ, ಆದ್ರೂ ನಮ್ಗೊಂದು ಭಯ ಇರುತ್ತೆ.
ಹೌದು
ಕ್ರಿಯೇಟಿವಿಟಿಗಿಂತನೂ ಆ ಬ್ಯೂಟಿನೂ ಬೇಕು, ಪ್ಲಸ್ ಇವ್ರ ಸೇಫ್ಟಿನೂ ಬೇಕು.
ಹೌದು.
ಬಟ್ ಮಕ್ಳದ್ದೆಲ್ಲ ಜವಾಬ್ದಾರಿ,
ತುಂಬಾ ಧೈರ್ಯ ಮಕ್ಕಳಿಗೆಲ್ಲ, ಇವರೇ ಎಲ್ಲ ಅದ್ರಲ್ಲಿ ನಿಂತು ಆ ರಿಯಾಕ್ಷನ್ನು ಕೊಡ್ತಾ ಆ ಭಯದಲ್ಲಿ.
ಹ್ಮ್ ಹ್ಮ್ <laughs>
ಅದು ಫುಲ್ ಜವಾಬ್ದಾರಿ ನಮ್ಮ ಮೇಲೆ ಇರತ್ತಲ್ವಾ ಮಕ್ಳುಗಳದ್ದು.
ಹೌದು
ಹಂಗಾಗಿ ನಮ್ಗೆ ತುಂಬಾ ಭಯನೂ ಇತ್ತಲ್ಲಿ. ಯಾಕಂದ್ರೆ ಒಂಚೂರು
ಈಗ ನಾವು ತೋರ್ಸ್ಕೊಂಡ್ರೆ ಅವ್ರು ನರ್ವಸ್ ಆಗ್ತಾರೆ, ನಮಗೆ ಇರುತ್ತಿಲ್ಲಿ, ತೋರ್ಸ್ಕೊಂಬಾರ್ದು.
ಹೌದು.
ಸೇಫ್ಟಿಗೆ ಏನ್ ಬೇಕು ಎಲ್ಲ ಮಾಡಿಟ್ಕೊಂಡು ಹುಡುಗರಿಗೆ ಮಾತ್ರ ಕಿವಿಲಿ ಹೇಳಿ ಚೂರು ಜಾರಿದ್ರೆ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ಶಾರ್ಟ್ಸ್ ಎತ್ಕೊಬಿಡ್ತೀವಿ.
ಇದರಲ್ಲಿ ಒಂದು ನನಗೇನೋ ಮೂರು ಕಥೆ ಇದೆ ಅನ್ಸುತ್ತೆ.
ಹ್ಮ್ ಹ್ಮ್
ಅಂದ್ರೆ ನನ್ಗೆ ಅನ್ಸುತ್ತೆ ಲೇಯರ್ಗಳು. ಒಂದು ಶಾಲೆಯಲ್ಲಿ ನಡೀತಿರುವಂತ ತರಲೆಗಳು, ಇನ್ನೊಂದ್ ಕಡೆ ಊರಲ್ಲಿರುವಂತ ಒಂದಿಷ್ಟು ಫನ್ನಿ ಸೀಕ್ವೆನ್ಸ್ಗಳು, ಅಲ್ಲಿರುವ ಊರಿನ ಜನರ ನಡುವೆ ಮಕ್ಕಳಿಗಿರುವಂತಹ ಸೀಕ್ವೆನ್ಸ್ಗಳು, ಪ್ಲಸ್ ಇನ್ನೊಂದು ಕಾಡಿನ ಅಲ್ಲಿ ನಡೆಯುವಂತ ಸೀಕ್ವೆನ್ಸ್, ಅದರಲ್ಲಿ ಬಾಲಾಜಿ ಮನೋಹರ್ ಸರ್ ಇವ್ರದೆಲ್ಲ ಸೀಕ್ವೆನ್ಸ್ಗಳು ನಡೆಯೋದು.
ಹ್ಮ್ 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 ಹೌದು ಹೌದು
ಏನೀಗ ಮೂರ್ ಲೇಯರ್ಗಳನ್ನ ಆಡ್ ಮಾಡಿರೋದು ಏನಿರುತ್ತೆ ಅಂತ?
ಸರ್, ಇದು ಲೈಫು. ನಾವೀಗ ಇಲ್ಲಿವರೆಗೆ ಬಂದಿದ್ದೀವಿ ಅಂದರೆ ಸ್ಕೂಲ್ ದಾಟಿದ್ದೀವಿ, ಎಕ್ಸಾಮ್ಸ್ಗಳನ್ನ ಫೇಸ್ ಮಾಡಿರ್ತೀವಿ, ವರ್ಕಲ್ಲೂ ಎಲ್ಲದನ್ನು ಈಗ ಫೇಸ್ ಮಾಡ್ತಿರ್ತೀವಿ. ಇದು ನಮ್ಮ 3 ಲೇಯರ್.
ಹ್ಮ್ ಹ್ಮ್
ಇದು 3 ಲೇಯರ್ ಅಂತ ಬರಲ್ಲ, ಇದೇ ಜರ್ನಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಆ ಲೇಯರ್ ಏನಲ್ಲ, ನಿಮ್ದು ಹಂಗೆ ಬಂದು ಹಿಂಗೆ ಮರ್ಜ್ ಆಗುತ್ತೆ, ಎಲ್ಲದಕ್ಕೂ ಒಂದು ಅರ್ಥ ಅವಾಗ ಸಿಗುತ್ತೆ.
ಹೌದು.
ಎಂಡ ಲೇಯರ್ಸ್ ಅಂತ ಏನು ಬರಲ್ಲ, ಒಂದು ಜರ್ನಿ ಅಂದರೆ ನಿಮಗೆ ಸೈಮಲ್ಟೇನಿಯಸ್ಲಿ ನಡೆಯುತ್ತೆ.
ಹ್ಮ್ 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 ಹ್ಮ್
ಸ್ಕೂಲ್ದು, ಆ ಸ್ಕೂಲಿಂದ ಬಂದು ಮಗ, ಮಗನಿಂದ ಅಪ್ಪಂದೇನು, ಅಪ್ಪನಿಂದ ಅರಣ್ಯಕ್ಕೇನು, ಅರಣ್ಯದಿಂದ ಬಾಲಾಜಿ ಸರ್ ಏನು ಲಿಂಕು, ಇಷ್ಟು ಟ್ರಾವೆಲ್ಲು ನಿಮಗೆ ಡಿವೈಡ್ ಏನಿಲ್ಲ, ಒಂದು ಲೈನಲ್ಲೇ ಹೋಗುತ್ತೆ.
ಹ್ಮ್ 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 ಓಕೆ, ಅಂದ್ರೆ ಇದು ನಾರ್ಮಲ್ ಆಗಿ ಪೋಸ್ಟರ್ ನೋಡಿದ್ರೆ ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡಿನಿದೆ, ಸಡನ್ ಆಗಿ ನೋಡಿದ್ರೆ ಅದು ನೆನಪಾಗುತ್ತೆ, ಎಷ್ಟೋ ಜನಕ್ಕೆ ಅದು ನೆನಪಾಗುತ್ತೆ ಖಂಡಿತ.
ಹೌದು ಸರ್, ಆಕ್ಚುಲಿ ಇನ್ಸ್ಪಿರೇಷನ್ನು ರಿಷಬ್ ಶೆಟ್ರೆ ನಮ್ಗೆ.
ಓಕೆ,
ಅಂದ್ರೆ ಆ ಥರದ್ದೊಂದು ಮಾಡ್ಬೇಕಂತ ನಮ್ಮ ತಲೆಯಲ್ಲೂ ಇರುತ್ತೆ, ತುಂಬಾ ಜನಕ್ಕೆ ತುಂಬಾ ಕತೆ ಇರುತ್ತೆ, ಬಟ್ ವಿಭಿನ್ನ ಅದಕ್ಕೂ ಇದಕ್ಕೂ ಏನಿಲ್ಲ.
ಹಾ ಹ್ಮ್ ಹ್ಮ್
ಟೈಟ್ಲು ಬಂದ್ಬಿಟ್ಟು Appu sir. Appu sir death ಆಗೋಕ್ಕೆ ಒಂದು 20 ದಿನ ಮುಂಚೆ ನನ್ನ ಲಾಸ್ಟ್ ಮೂವಿದು ಸಾಂಗ್ ರಿಲೀಸಿಗೆ ಹೋಗಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
ಲಿಟ್ರಲಿ 2 ಅವರ್ಸು ಅವತ್ತೇ ಫಸ್ಟು ನಾನು ಇಂಡಸ್ಟ್ರಿ ಬಂದಮೇಲೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಬಂದಿದ್ದೆ.
ಹ್ಮ್ ಹ್ಮ್
ಅವ್ರು ಲಾಸ್ಟಿಗೆ ಬರ್ತಾ ಆಲ್ the best ಮಂಜು ಅಂತ ಒಂದು ಹೇಳಿ ಡೈಲಾಗ್ ವಿಡಿಯೋ ನನ್ನ ಹತ್ರ ಇತ್ತು. ಅವರು ಎಕ್ಸ್ಪರ್ಟ್ ಆದ್ಮೇಲೆ ಅದನ್ನ ನೋಡ್ತಾ ಇರ್ತಿದ್ದೆ ಒಂಥರ ಇನ್ಸ್ಪಿರೇಷನ್ಗೆ ಎಲ್ಲ. ಒಂದು ಅವ್ರದ್ದೇ ಸಿನಿಮಾದ ಯಾವ್ದಾದ್ರು ವರ್ಡ್ ಇಡಬೇಕು ಅಂತಿತ್ತು. ಆ Paathashala ಸಾಂಗ್ ಇತ್ತು, ನಮ್ಮ ಸಬ್ಜೆಕ್ಟಿಗೂ ಆಪ್ಟ್ ಆಗಿತ್ತು ಅಂದ್ಬಿಟ್ಟು ಅದನ್ನ ಇಟ್ಟಿದ್ದು ಅಷ್ಟೇ ಟೈಟ್ಲ್.
ಹೌದು ಹೌದು. ಎಸ್ ಮೇಡಮ್, ನೀವೇನ್ ಹೇಳ್ತೀರಾ ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡಬೇಕು ಥಿಯೇಟರ್ಗೆ ಬರೋರು?
ಏನು ಅವ್ರಿಗೆ ನಾನು ಹೇಳಿದ್ನಲ್ಲ ಸರ್, ನೀವು ಏನೇ ಎಕ್ಸ್ಪೆಕ್ಟ್ ಮಾಡದೆ ಬ್ಲಾಂಕ್ ಆಗಿ ಬಂದರೂ ಕೂಡ ನಿಮಗೆ ಫುಲ್ ಎಲ್ಲ ಪ್ಯಾಕೇಜ್ ಇದೆ ನಮ್ಮ ಸಿನಿಮಾದಲ್ಲಿ, ಎಲ್ಲದೂ ಸಿಗತ್ತೆ ನಿಮಗೆ.
ಹ್ಮ್ ಹ್ಮ್
ನಿಮ್ಮ ಬಾಲ್ಯ ಅಂತೂ ನಿಮಗೆ 100% ವಾಪಸ್ ಸಿಗತ್ತೆ. ಯಾಕಂದ್ರೆ ನೋಡಕ್ಕಷ್ಟೇ ಸಿಗಕ್ಕಾಗೋದು ಇವಾಗ, ಮತ್ತೇನದನ್ನ ಮತ್ತೆ ನಾವು ಹೋಗಿ ಹಿಂದೋಗಿ ಅನುಭವಿಸ್ತೀವಿ ಅಂದ್ರೆ ಆಗಲ್ಲ.
ಹೌದು
ಸೊ ನಮ್ಮ ಸಿನಿಮಾಕ್ಕೆ ನೀವು ಥಿಯೇಟ್ರ್ ಒಳಗಡೆ ಬಂದ್ರೆ 100% ನಿಮಗೆ ನಿಮ್ಮ ಬಾಲ್ಯನ ನಾವು ನೆನ್ಪು ಮಾಡ್ತೀವಿ.
ಹೌದೌದು.
ಅದ್ರ ಜೊತೆಗೆ ನಿಮಗೆ ಮತ್ತೆ ನಿಮಗೆ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ. ನಿಮಗೆ ನಮ್ಮ ಮಲೆನಾಡು, ಅಲ್ಲಿ ಸಂಸ್ಕೃತಿ, ಅಲ್ಲಿದ್ದು ನಾವ್ ಹೆಂಗೆ ಗದ್ದೆ, ತೋಟ, ಹೊಳೆ, ಪ್ರತಿ ಒಂದು ನಿಮ್ಗೆ ಹೊಸ ತರದ ಅನುಭವನೇ ನಾವು ಕೊಡ್ತೀವಿ ಸರ್. ಅದಂತೂ ಹೇಳ್ತೀವಿ, 100% ನಿಮ್ಗೆ ಎಂಟರ್ಟೈನು, 100% ಖುಷಿ ಅಂತೂ ಆಗೇ ಆಗತ್ತೆ, ಸಮಾಧಾನ ಆಗತ್ತೆ. ವಾವ್ ಅಂತ ಸಿನಿಮಾ ನೋಡಿದ್ವಲ್ಲ ನಾವು ಅನ್ನೋ ಫೀಲ್ ಅಂತೂ ನಿಮ್ಗೆ ಖಂಡಿತ ನಾವು ಕೊಡ್ತೀವಿ sir.
Yes sir, action sequence ಕೂಡ ಹಾಗೆ ಇದೆ ಅನ್ಸುತ್ತೆ ಇದರಲ್ಲಿ.
ಹೌದು, ಆಕ್ಷನ್ ಅಂದ್ರೆ ಏನು ಫೈಟ್ ಮಾಸ್ಟರ್ಗಳು ಬಂದು ಮಾಡಿಲ್ಲ, ಬಟ್ ಅಲ್ಲಿಗೆ ನೇಟಿವಿಟಿಗೆ ಆ ಟೈಮಿಗೆ ಏನ್ ನಡೀತಿತ್ತು ಅಷ್ಟಷ್ಟೇ ಇದೆ.
ಆ ಥರ. ಹಾ ಹಾ ಮಕ್ಕಳೆಲ್ಲ ಆಕ್ಷನ್ ಏನಾದ್ರು?
ಇಲ್ಲ ಇಲ್ಲ, ಮಕ್ಳದ್ದು ಒಂದು ಆಕ್ಷನ್ ಮಾಡೋಣ ಅಂತ ಇದ್ವಿ, ಮತ್ತೆ ಯಾಕೋ ಪ್ರಿಪ್ರೇಷನ್ ಹೆವಿ ಆಗ್ಬಿಡ್ತು ಇವ್ರದ್ದೆಲ್ಲ ಮಕ್ಳದ್ದು ಅಂತ ಭಯ ಬಿದ್ದು ನಾವೇ ಕಟ್.
ಓಕೆ, ನೀವು ರೆಡಿ ಇದ್ರಾ ಆಕ್ಷನ್ ಸೀಕ್ವೆನ್ಸ್ಗಳೆಲ್ಲ ಮಾಡಕ್ಕೆ ಮಕ್ಕಳೆಲ್ಲರು?
ಹಾ, ಕೊಟ್ಟಿದ್ರೆ ಅದನ್ನ ತಗೊಂಡು ಮಾಡ್ತಿದ್ವಿ.
ಅವ್ರೆಲ್ಲದಕ್ಕೂ ಲಾಸ್ಟಿಗೆ ಹೆಂಗಾಗೋದ್ರು ಅಂದ್ರೆ ರೆಡಿ, ನಾವು ರೆಡಿ, ಎನಿ ಟೈಮ್ ಕರೆದ್ರು ರೆಡಿ.
ಹ್ಮ್
ಆಕ್ಚುಲಿ ಫೈಟ್ ಒಂದು ಪ್ಲಾನ್ ಇತ್ತು ಸರ್, ಮಕ್ಕಳು ಒಂದು ಪ್ಯಾಟರ್ನ್ ಅಲ್ಲಿ ಮಾಡೋಣ ಅಂತ, ಪುಟಾಣಿ ಏಜೆಂಟ್ ಎಲ್ಲ ಮಾಡಿದ್ರಲ್ಲ ಹಂಗ್ ಮಾಡೋಣ ಅಂತ ಇತ್ತು.
ಹ್ಮ್ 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 ಹಾ ಹ್ಮ್ ಹ್ಮ್
ಫೈಟ್ ಮಾಸ್ಟರ್ಗೆ ಕಂಟೆಂಟ್ ಹೇಳ್ದೆ, ಅವರು ಸರ್ ಆ ಕಡೆಯಿಂದ ಹಿಂಗ್ ಬರ್ತಾರೆ ಸರ್, ಒಬ್ಬ ಹುಡುಗ ಹಿಂಗ್ ರೋಲ್ ಆಗ್ತಾನೆ ಸರ್, ಅದು ಇದು ಅಂದ್ರ ಎಲ್ಲ ನಮ್ಮ ಹುಡುಗರು ನೋಡ್ದೆ, ಇವ್ರು ರೋಲ್ ಆದ್ರೆ ನಾನು ರೋಲ್ ಮಾಡ್ತಾರೆ ಅಂದ್ಬಿಟ್ಟು ಆ ಮ್ಯಾಟ್ರ್ ಅಷ್ಟು ರಿಸ್ಕ್ ಬೇಡ ಪಾಪ. ಅದು ಏನಂದ್ರೆ ನೀವು ಕಲ್ತಿದ್ರೆ ಒಂದು 6-7 ತಿಂಗಳು ಕಲ್ತಿರ್ಬೇಕು, ಆವಾಗ ಮಾಡಿದ್ರೆ ಫ್ಲೆಕ್ಸಿಬಲ್ ಆಗಿರುತ್ತೆ, ಇಲ್ಲ ಅಂದ್ರೆ ಒಂಥರ ಮಕ್ಕಳಾಟ ಆಗುತ್ತೆ, ಸಿನಿಮಾ ಆಗಲ್ಲ ಅಂದ್ಬಿಟ್ಟು ಅದನ್ನ ಕಟ್ ಮಾಡಿ.
ಹೌದು, ಟ್ರೈನ್ ಆಗ್ಬೇಕು ಅದಕ್ಕೆ. ಎಸ್, ಓಕೆ, ಏನ್ ಹೇಳ್ತೀರಾ ಆಡಿಯನ್ಸ್ಗೆ, ಥಿಯೇಟರ್ಗೆ ಬರುವಂತ ಆಡಿಯನ್ಸ್ಗೆ?
ಒಂದು ಅವ್ರ ಸ್ಕೂಲ್ ನೆನಪೆಲ್ಲ ವಾಪಸ್ ಬರುತ್ತೆ, ಫುಲ್ ಖುಷಿ ಆಗುತ್ತೆ ನೋಡಿ. ಆಮೇಲೆ
<laughs>
ಸರ್ ನನಗೆ ಕತೆ ಇಲ್ಲ ಸರ್.
ಕತೆ ಹೇಳಿ ಅಂದಿದ್ದಲ್ಲ, ಸಿನಿಮಾ.
ಅಲ್ಲ, ಸಿನಿಮಾದಿಂದ ಅದೇ ಸ್ಕೂಲ್ ಲೈಫ್ ಎಲ್ಲ ಅವ್ರಿಗೆ ವಾಪಸ್ ಮೆಮೊರಿ ರೀಕ್ರಿಯೇಟ್ ಆಗುತ್ತೆ.
ಎಸ್, ಇವಾಗ ಇವ್ರು ಹೇಳ್ತಾರೆ ನೋಡಿ, ಹೇಳಿ.
ಹಾಂ,
ಅಂದ್ರೆ ಅವ್ರ ಸ್ಕೂಲಲ್ಲಿ ಟೀಚರ್ಸ್ ಜೊತೆ ಅವ್ರು ಹೇಗೆ ಬಾಂಡಿಂಗ್ ಇತ್ತು, ಅವರು ಎಷ್ಟು ಹೊಡೆತ ತಿಂದಿದ್ರು, ಯಾರ್ಯಾರು ಪಾಸ್ ಆಗಿದ್ರು, ಫೇಲ್ ಆಗಿದ್ರು, ಎಲ್ಲದೂ ಅವ್ರಿಗೆ ನೆನ್ಪಾಗತ್ತೆ.
ಹ್ಮ್.
ಮತ್ತ ಅವ್ರ ಊರಲ್ಲೆಲ್ಲ ಹೆಂಗೆ ಹೆಂಗೆ ಏನೇನ್ ನಡೀತಾ ಇತ್ತು ಅದೆಲ್ಲದು ಒಂದ್ಸತಿ ರೀಕಾಲ್ ಆದಂಗ ಆಗತ್ತೆ ಅಂತ ಹೇಳ್ತೀನಿ.
ನಮ್ಮ ಮಲೆನಾಡು ಸಂಸ್ಕೃತಿ ಏನುಂಟು ಅದೆಲ್ಲರಿಗೂ ಗೊತ್ತಾಗುತ್ತೆ, ಹಿಂಗುಂಟು ಮಲೆನಾಡಲ್ಲಿ ಅಂತ.
ಹಾ ಹಾ
ಸ್ಲ್ಯಾಂಗ್ ನಮ್ಮ ಮಲೆನಾಡು ಕಡೆ ಹಿಂಗುಂಟು ಅಂತ ಗೊತ್ತಾಗುತ್ತೆ ಬಂದ್ರೆ.
ಹೌದು. ಹ್ಮ್ ಹ್ಮ್ ಸರ್, ಆಕ್ಚುಲಿ ತುಂಬಾ ವೇಟ್ ಮಾಡ್ತಿರ್ತಾರೆ ಆಡಿಯನ್ಸ್, ಎಸ್ಪೆಷಲಿ ಮಲ್ನಾಡ್ ಕಂಟೆಂಟ್ ಬರ್ತಿದೆ ಅಂದಾಗ ಅಲ್ಲಿರುವಂತಹ ನೇಚರ್ನ ನೋಡೋದಕ್ಕೇನೆ ವೇಟ್ ಮಾಡ್ತಿರ್ತಾರೆ.
ಹೌದು ಹೌದು ಹೌದು
ಸೊ ಅದು ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ಅದು ನಿಮ್ಗೂ ಕೂಡ.
ಹೌದು
ಸೊ ಆಡಿಯನ್ಸ್, ಥಿಯೇಟರ್ಗೆ ಬರುವಂತ ಆಡಿಯನ್ಸ್ ಈ ಪಾಠಶಾಲಾದಿಂದ ಏನ್ ಟೇಕ್ ಅವೇ ಇರುತ್ತೆ, ಏನೇನು ಎಕ್ಸ್ಪೆಕ್ಟ್ ಮಾಡಿ ಬರ್ಬೇಕು ಅಂತ ಹೇಳೋದಾದ್ರೆ?
ಸರ್, ಅವರು ಮಲೆನಾಡು ಅಂದಾಗ ಒಂದು ಅವ್ರಿಗೆ ನೇಚರ್ ಕಣ್ ತುಂಬ್ಕೊಬೇಕು ಅಂತ ಇದೆ, ಅದು 100ಕ್ಕೆ 200% ಇರುತ್ತೆ.
ಹೌದು. ಹ್ಮ್ ಹ್ಮ್
ಆಮೇಲೆ ಒಬ್ಬ ಆಡಿಯನ್ಸು ಫ್ರೆಶ್ ಆಗಿ ಇರಬೇಕು ಕಂಟೆಂಟ್ ಅಂತ ಬರ್ತಾರೆ, ಅದು 100% ಇದೆ. ಆಮೇಲೆ ಮನೆಗೆ ಹೋದರೆ ಅವರು ಬೆಂಗಳೂರಲ್ಲಿ ಸಿನಿಮಾ ನೋಡಿದ್ರೆ ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂತ ಫೀಲೇ ಆಗಲ್ಲ.
ಹ್ಮ್ ಹ್ಮ್
ಒಂದು ರೌಂಡ್ ನಾನು ಕರ್ಕೊಂಡೋಗಿ ಕರ್ಕೊಂಡ್ಬರ್ತೀನಿ ಸರ್, ಇದಂತೂ ಪ್ರಾಮಿಸ್.
ಹ್ಮ್ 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 ಹ್ಮ್
ಏನಂದ್ರೆ ಇಲ್ಲಿ ನಾವು ಹೊಸಬ್ರು ಅನ್ನೋದನ್ನ ಅವ್ರ ತಲೆಯಲ್ಲಿ ಬಿಟ್ಟು ಎಲ್ಲರೂ ಕೇಳ್ಕೊಳೋದಂಗೆ ನಮ್ಮ ಸಿನಿಮಾ ಬನ್ನಿ ಬನ್ನಿ ಅಂತ.
ಹ್ಮ್ ಹ್ಮ್
ಬಟ್ ನಾನು ಹೇಳೋದು ಒಂದು ಪ್ರಬುದ್ಧತೆ ಇರೋ ಸಿನಿಮಾಗಳು, ಅಂಥ ಸಿನಿಮಾಗಳಿಗೆ ಎನ್ಕರೇಜ್ ನೀವು ಮಾಡಿದ್ರೆ ನಾವು ಇನ್ನೂ ಆ ಥರದ್ದು ಸುಮಾರು ಸಿನಿಮಾಗಳು ಮಾಡ್ತೀವಿ.
ಹೌದು
ನೋ ಡಬಲ್ ಮೀನಿಂಗ್ ಕಂಟೆಂಟ್ಸ್, ಒಂದು ನ್ಯಾಚುರಲ್ ಆಗಿ ಸೋರ್ಸ್ ಇಟ್ಕೊಂಡು ಮಾಡೋದಿದೆಯಲ್ಲ, ಅದಕ್ಕೆ ಸಪೋರ್ಟ್ ಮಾಡಲೇಬೇಕು.
ಹೌದು.
ನೀವು ಮಾಡದೇ ಇದ್ರು ನಾವು ಮತ್ತೆ ಮತ್ತೆ ಮಾಡಲೇಬೇಕು ಇದನ್ನು, ಯಾಕಂದ್ರೆ ನಮ್ಮ ಕರ್ತವ್ಯ ಆ್ಯಸ್ ಎ ಡೈರೆಕ್ಟರ್.
ಹ್ಮ್ ಹೌದು.
ಸೊ ಅದೊಂದು ಸಪೋರ್ಟ್ ಕೇಳ್ತೀವಿ ಜನರ ಹತ್ರ. ಅವರವರೇ ಶೇರ್ ಮಾಡಿ ಅವರವರೇ ಒಂದು ಹುಮ್ಮಸ್ ತಗೊಂಡು ಇಂಥದ್ದೊಂದು ಸಿನಿಮಾಗಳನ್ನ ಗೆಲ್ಸಿದ್ರೆ ಇಂಡಸ್ಟ್ರಿಗೆ ಇನ್ನೊಂಥರ ಒಂದು ಇನ್ನೊಂದು ಆಯಾಮದಲ್ಲಿ ಒಂದಿಷ್ಟು ಡೈರೆಕ್ಟರ್ಗಳು ಬರ್ತಾರೆ.
ಹೌದು, ಖಂಡಿತ. Thank you, thank you so much. ಇಡೀ Paathashala ತಂಡಕ್ಕೆ ಒಳ್ಳೇದಾಗ್ಲಿ, ಸಿನಿಮಾ ರಿಲೀಸ್ ಆಗ್ತಿದೆ, ಒಂದು ದೊಡ್ಡ ಯಶಸ್ಸು ನಿಮ್ದಾಗ್ಲಿ ಅಂತ ಕೇಳ್ಕೊತೀನಿ sir.
Thank you.
Thank
Thank you.
ಈ ಥರ ಎಲ್ಲ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡ್ತಿರೋ ನಿಮ್ಮ ಯೂಟ್ಯೂಬ್ ಚಾನಲ್ಗೂ ಒಳ್ಳೇದಾಗಲಿ.
you, thank you so much.
ನೀವು ಬೆಳೀರಿ, ನಮ್ಮನ್ನು ಬೆಳೆಸಿ. ಜನಗಳಿಗೂ ಅದೇ ಕೇಳೋದು, Paathashala ನಿಮ್ಮ ಸಿನಿಮಾ ದಯವಿಟ್ಟು ನೀವು ಅದ್ರದ್ದು ಈಗೇನು ರಿಲೀಸ್ ಆಗಿದೆ ಸಾಂಗ್ಗಳು, ಅದು ಕಂಟೆಂಟ್ ನೋಡಿ ಇಷ್ಟ ಆದರೆ ಬನ್ನಿ. ನಮ್ಗೆ ಅದೇ ಶ್ರೀರಕ್ಷೆ, ಆಮೇಲೆ ಪ್ರೋತ್ಸಾಹ.
Yes, thank you sir, all the best.
Thank you, thank you, thank you.
Thank you, thank you so much.